ಸತ್ ಸತ್ತೋಗ್ಬೇಕಂತ ಬಂದಿದ್ದೀನಿ ಸರ್ ನಾನು. ಅಷ್ಟು ನೋವಾಗಿದೆ ನನಗೆ.
ಅಷ್ಟು ಅವಮಾನ ಮಾಡಿದ್ದಾರೆ ಸರ್ ಇಲ್ಲಿ ಬಂದು.
ಗೋಲ್ಡ್ ಮೆಡಲಿಸ್ಟು.
ನೀವು
ಹೌದು ಸರ್.
ಹೌದು ಸರ್, ಗೋಲ್ಡ್ ಮೆಡಲಿಸ್ಟು. ಮತ್ತು ಇದು ಬರ್ಮನ್ ಕಮಿಷನರ್ ಸಾಹೇಬರು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದು ಆ ಕಾಲದಲ್ಲಿ ಸಿಕ್ಕಿದ್ರು ರೋಡಲ್ಲಿ.
ಹ್ಞೂ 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 ಹ್ಞೂ
ನೋಡಿ, ಇದರಲ್ಲಿ ಇದೆ. ಭಾಳ ಬೇಜಾರಾಗ್ಬಿಟ್ಟಿದೆ. ಮತ್ತು ಇನ್ಸ್ಪೆಕ್ಟರ್ ಹೇಳಿರೋದ್ರಿಂದ ಹುಡುಗ ಏನು ಮಾಡಿದ್ದಾನೆ ಅವನು, ಆ ಸೆಡ್ಡೆಲ್ಲ ಹಂಗೆ ಕ ನಾನು ಕಟ್ಸ್ಕೊಡೋದಿಲ್ಲ ಹಳೆ ಸೆಡ್ ಅಂತೇಳಿ ಗಾಡಿಗಳೆಲ್ಲ ಎಳೆದು ಹೊರಗಡೆ ಬಿಸಾಕಿ ಟೆನೆಂಟಿಗೆ ನಮ್ಮ ಟೆನೆಂಟ್ಗಳನ್ನೆಲ್ಲ ಕರೆದು ನಮ್ಮ ಪರ್ಮಿಷನ್ ಇಲ್ದಿರ ಅವ್ರನ್ನೆಲ್ಲ ಕರೆದು ಇದು ಮಾಡಿದ್ದಾರೆ.
ಯಾರು?
ನನ್ನ
ಓಕೆ, ಹಾಂ, ಮರ್ಯಾದೆ ಇಲ್ದಂಗೆ ಮಾಡಿದ್ದಾರೆ.
ಇಲ್ಲ
ಮರ್ಯಾದೆ ಇಲ್ದಂಗೆ ಮಾತಾಡಿ ನನಗೆ ಥರ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಥರ ಇದು ಮಾಡಿ ತುಂಬ
ಏನೆಲ್ಲ ಮಾತಾಡಿದರು?
ತುಂಬ ಕೆಟ್ಟ ಮಾತೆಲ್ಲ ಇದು.
ಅದು ಕೆಟ್ಟ ಮಾತೆಲ್ಲ ಮಾತಾಡಿ ನನಗೆ ಭಾಳ ಬೇಜಾರಾಗೋಯ್ತು.
ಮತ್ತು ಸುಳ್ಳು ಕಂಪ್ಲೇಂಟ್ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಪೆನ್ಷನ್ ಕಟ್ ಮಾಡ್ತಾರೆ.
ಬಾ ಸತ್ತು ಹೋಗಂಗೆ
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ.
ಕಂಪ್ಲೇಂಟ್ ಅವ್ರು ಕೊಟ್ಟಿದ್ದು. ಸತ್ತೋ ನಾನು ಸತ್ತು ಕಾಲದಲ್ಲಿ ಸಿಕ್ಕಿದ್ರು ರೋಡಲ್ಲಿ.
ಹ್ಞೂ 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 ಹ್ಞೂ
ನೋಡಿ, ಇದರಲ್ಲಿ ಇದೆ. ಭಾಳ ಬೇಜಾರಾಗ್ಬಿಟ್ಟಿದೆ. ಮತ್ತು ಇನ್ಸ್ಪೆಕ್ಟರ್ ಹೇಳಿರೋದ್ರಿಂದ ಹುಡುಗ ಏನು ಮಾಡಿದ್ದಾನೆ ಅವನು, ಆ ಸೆಡ್ಡೆಲ್ಲ ಹಂಗೆ ಕ ನಾನು ಕಟ್ಸ್ಕೊಡೋದಿಲ್ಲ ಹಳೆ ಸೆಡ್ ಅಂತೇಳಿ ಗಾಡಿಗಳೆಲ್ಲ ಎಳೆದು ಹೊರಗಡೆ ಬಿಸಾಕಿ ಟೆನೆಂಟಿಗೆ ನಮ್ಮ ಟೆನೆಂಟ್ಗಳನ್ನೆಲ್ಲ ಕರೆದು ನಮ್ಮ ಪರ್ಮಿಷನ್ ಇಲ್ದಿರ ಅವ್ರನ್ನೆಲ್ಲ ಕರೆದು ಇದು ಮಾಡಿದ್ದಾರೆ.
ಯಾರು?
ನಾನು
ಪೊಲೀಸ್ನವರು?
ಇಲ್ಲ ಸರ್, ಹುಡುಗ ನಮ್ಮ
ಅಲ್ಲಲ್ಲ, ಆ ಹುಡುಗ ಆ ಹುಡುಗನೇ. ಯಾಕಂದರೆ ಇನ್ಸ್ಪೆಕ್ಟರ್ ಅವರು ಇನ್ಸ್ಪೆಕ್ಟರ್ ಅವ್ರ ಕಡೆ ಇನ್ಸ್ಪೆಕ್ಟರ್ ಇದು ನನಗೆ ಇದಾಗಿ ಮಾತಾ ಇದು ಮಾಡಲಿಲ್ವಲ್ಲ, ನ್ಯಾಯ ಕೊಟ್ಟಿಲ್ವಲ್ಲ, ಅದರಿಂದ ಅವನು ಹುಡುಗ ಮಾಡಿ.
ಬರ್ತೀನಿ ಸರ್, ಬರ್ತೀನಿ. ಇನ್ಸ್ಪೆಕ್ಟ್ರು ನಿಮಗೆ ಸಹಕಾರ ಮಾಡದ ಕಾರಣ, ಅವರಿಗೆ ಸಪೋರ್ಟ್ ಮಾಡಿರೋ ಕಾರಣ ನಿಮ್ಮ
ಹಾಂ,
ಕರೆಕ್ಟ್ ಸರ್.
ಬಿಲ್ಡಿಂಗಲ್ಲಿ ಇದ್ದದ್ದೆಲ್ಲ ಎತ್ತಿ ಆಚೆ ಹಾಕಿದ್ದಾರೆ, ಹೌದಾ?
ಹೌದು ಸರ್, ಅವನೇ. ಬೇರೆ ನಮ್ಮ ಪರ್ಮಿಷನ್ ಸಹ ಕೇಳಲಿಲ್ಲ. ಸಿಕ್ಕಿದ್ದು ನಾನು ನೈಂಟಿ ಸಿಕ್ಸಲ್ಲಿ ಕೊಟ್ಟಿದ್ದೆ ನಾನು ರೋಡಲ್ಲಿ ಸಿಕ್ಕಿದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ರಿವಾರ್ಡ್ ರೋಲ್ ಕೊಟ್ಟಿದ್ದಾರೆ ಕಮಿಷನರ್ ಸಾಹೇಬ್ ಇಷ್ಟೆಲ್ಲ.
ರೈಟಿಂಗಲ್ಲಿ ಬರ್ಕೊಟ್ಬಿಟ್ಟು ಸರ್ ಸ್ಟೇಷನಲ್ಲಿ
ಹ್ಞೂ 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 ಹ್ಞೂ
ಮತ್ತು ತಮ್ಮ ತಮ್ಮನ ಶ್ರೀಮತಿಯವರು ಕಂಪ್ಲೇಂಟ್ ತೊಗೊಂಡು ನಿನಗೆ ನಿನಗೆ ಇದು
ಹ್ಞೂ
ಸುಳ್ಳು ಕಂಪ್ಲೇಂಟ್ ಕೊಟ್ಟು ಪೆನ್ಷನ್ ಕಟ್ ಮಾಡ್ತಾರೆ.
ಸುಳ್ಳು ಕಂಪ್ಲೇಂಟ್ ಬೇಲ್ ಸಿಗ್ದಂಗೆ ಇದು ಮಾಡಿಬಿಟ್ಟು ಪೆನ್ಷನ್ ಕಟ್ ಮಾಡ್ತೇನೆ ಅಂತಾರೆ ಅವರೇ ಇನ್ಸ್ಪೆಕ್ಟ್ರು ಅನಿಲ್
ಯಾರು? ಏನು ಹೆಸರು?
ಅನಿ- ಅನಿಲ್ ಕುಮಾರ್.
ಕುಮಾರ್ ಸಾಹೇಬರು
ಈಗಿದ್ದಾರಾ?
ಹೌದು ಸರ್,
ಯಾವ ಸ್ಟೇಷನಲ್ಲಿ?
ಈಗಿದ್ದಾರೆ ಸರ್, ವಿವೇಕ್ ನಗರ, ವಿವೇಕನಗರ.
ವಿವೇಕ್ ನಗರ.
ಒಬ್ಬರೇ ವಿವೇಕನಗರ ಪೊಲೀಸ್ ಸ್ಟೇಷನಲ್ಲಿ.
ಹೌದು ಸರ್, ಹೌದು ಸರ್.
ಹೆಸರು ಅವ್ರದ್ದು?
ಅನಿಲ್ ಕುಮಾರ್.
ಅನಿಲ್ ಕುಮಾರ್ ಸಾಹೇಬರು, Anil Kumar P S I, ಇದು P I Saheb, Inspector ಸಾಹೇಬರು.
Police inspector. Okay. ಈಗ ಇವರು ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ, ಎ ಎಸ್ ಐ ಆಗಿದ್ದರಲ್ವ?
ಎಸ್ ಎಸ್ ಸರ್.
ನಿವೃತ್ತ ಎ ಎಸ್ ಐ ಆಗಿದ್ದಂಥವ್ರು ಇವರ ಬಿಲ್ಡಿಂಗಲ್ಲಿ ಟೆನೆಂಟ್ ಇದ್ದರೆ ಆ ಟೆನೆಂಟನ್ನು ದೌರ್ಜನ್ಯದಿಂದ ಆಚೆ ಹಾಕ್ಸಿರೋದು.
ಗಾಡಿಗಳೆಲ್ಲ ನಾನು ಅದು ಇನ್ಸ್ಪೆಕ್ಟರ್ ಹೇಳಿದ್ದಾರೆ
ಯಾರು?
ಸೆಡ್ ಸರ್, ಪಾರ್ಕಿಂಗ್ ಸೆಡ್ ಹೊಡೆದು ಬಿಟ್ಟು ಗಾಡಿಗಳು.
ಅಂತೇಳಿ ಹೊಡೆದು ಹೊಡೆದೋಗಿದ್ದಾನೆ, ಹೊಡೆದಾಕಿದ್ದಾನೆ ಪಾರ್ಕಿಂಗ್ ಸೆಡ್ ಅವನೇ ಹೊಡೆದಾಕಿದ್ದು, ಅವನೇ ಇದು ತಮ್ಮನ ಮಗ ಮಗ
ಹಾಂ, ಯಾರು ಹೊಡೆದಾಕಿದ್ದು? ನಿಮ್ಮ ತಮ್ಮನ ಮಗ. ಫ್ಯಾಮಿಲಿ ಡಿಸ್ಪ್ಯೂಟು. ಆದರೂ ಸಹ ಪೊಲೀಸರು ಅಲ್ಲಿ ವಿವೇಕನಗರ ಪೊಲೀಸ್ ಇನ್ಸ್ಪೆಕ್ಟ್ರು ಇವರಿಗೆ ರಕ್ಷಣೆ ಕೊಡ್ತಾ ಇಲ್ಲ ಅಂತೇಳಿ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಎನ್ ಸಿ ಆರ್ ಕೊಟ್ಟು ಮಾಡಿ ಕೊಟ್ಟಿದ್ದಾರೆ ಇವರು. ಬಟ್ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿಬಿಟ್ಟು, ನಿಮ್ಮ ಹೆಸರು ಸರ್?
ಮುನಿರತ್ನಪ್ಪ ಎಂ ಎಂ ಮುನಿರತ್ನಪ್ಪ
ಮುನ್ ಮುನಿರತ್ನಪ್ಪ ಅನ್ನುವಂಥವ್ರು ನನಗೆ ಏನು ಅಂತ ಕೇಳುವಾಗ ಇವರ ನೋವನ್ನು ಇವರು ತೋಡಿಕೊಂಡ್ರು. ನೋಡಿ, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸಿರುವಂತಹ
ಮುನಿರತ್ನಪ್ಪ ಎಂ
ರತ್ನಪ್ಪ ಅನ್ಯಾಯ ಆಗಿದೆ ಅಂತಂದರೆ ಅಲ್ಲಿಯ ವಿವೇಕನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಅನಿಲ್
ಅನಿಲ್ ಕುಮಾರ್ ಸರ್.
ಅನಿಲ್ ಕುಮಾರ್ ಸಾಹೇಬರು.
ಕುಮಾರ್ ಅನ್ನೋ ಅನಿಲ್ ಕುಮಾರ್ ಅನ್ನುವಂತಹ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಈ ಒಂದು ಎ ಎಸ್ ಐಗೆ ನ್ಯಾಯ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಪಾಪ ವಿವೇಕನಗರದಿಂದ ಇವರಿಗೆ ಇಲ್ಲಿ ನ್ಯಾಯ ಸಿಗುತ್ತೆ ಅಂತೇಳಿ ಬರ್ತಾ ಇದ್ದಾರೆ. ಸಿ, ನಾನು ಏನು ಹೇಳೋದು ಅಂತಂದರೆ, ಪೊಲೀಸ್ ಠಾಣೆಗಳಲ್ಲಿರ್ತಕ್ಕಂಥ ಪಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಲಿ, ಇನ್ಸ್ಪೆಕ್ಟರ್ ಆಗಲಿ, D S C P D C ಪಿಗಳಾಗಲಿ, ಅವರು ಇವರು ಇಂಥ ನೊಂದ ವ್ಯಕ್ತಿಗಳಿಗೆ ಅಲ್ಲಿ ನ್ಯಾಯ ಕೊಟ್ಟುಬಿಟ್ರೆ ಮೇಲಧಿಕಾರಿಗಳವರು ಯಾಕೆ ಬರ್ತಾರೆ? ಇವರು ಮೇಲಧಿಕಾರಿಗಳು ಏನು ಮಾಡ್ತಾರೆ? ಇವರು ದೂರನ್ನು ಸ್ವೀಕರಿಸ್ತಾ ಸ್ವೀಕಾರ ಮಾಡ್ತಾರೆ, take necessary action and report ಅಂತೇಳಿ ಡಿ ವೈ ಎಸ್ ಪಿ ಕಳಿಸ್ತಾರೆ. ಆ ಡಿ ವೈ ಎಸ್ ಪಿ ಅವರು ಪುನಃ ಅದೇ ಠಾಣೆಗೆ ಅದೇ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆನೇ ಇವರಿಗೆ ತನಿಖೆಗೆ ಹೋಗುತ್ತೆ. ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಇವ್ರು ಬಂದಿದ್ದಾಗ ಅಲ್ಲಿ ಅದೇ ಡಿ ಡಿ ಸಿ ಪಿ ಮುಖಾಂತರವಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಇವರ ದೂರು ಇಲ್ಲಿಂದ ಫಾರ್ವರ್ಡ್ ಆದರೆ ಯಾವ ರೀತಿಯ ನ್ಯಾಯ ಸಿಗುತ್ತೆ? ನನ್ನ ಪ್ರಶ್ನೆ ಇದು. ಸೊ ಇಂಥ ಅಧಿಕಾರಿಗಳನ್ನು ಮಟ್ಟ ಹಾಕುವಂಥದ್ದು ನಮ್ಮ ದಯಾನಂದ್ ಸಾಹೇಬರ ಒಂದು ಕರ್ತವ್ಯ ಆಗಿರ್ತದೆ. ಯಾಕೆಂತಂದರೆ ದಯಾನಂದ್ ಸಾಹೇಬರ ಮೇಲೆ ಬಹಳ ಗೌರವ ಇಟ್ಕೊಂಡಿದ್ದಾರೆ ಪ್ರಜೆಗಳು, particularly Bangaloreans. Bangalore city police commissioner ಆಗಿರೋದ್ರಿಂದ ದಯಾನಂದ್ ಸಾಹೇಬರು ಇವರು ಒಂದು ಎಲ್ಲ ಸಾಮಾನ್ಯ ಜನರಿಗೆ ಸ್ಪಂದಿಸ್ತಾರೆ. ಬಟ್ ಇಂಥ ಒಂದು ಪೊಲೀಸ್ ಅಧಿಕಾರಿಗೇನೆ ಅನ್ಯಾಯ ಆಗಿದೆ ಅಂತಂದರೆ, ರಿಟೈರ್ಡ್ ಪೊಲೀಸ್ ಆಫೀಸರ್ಗೆ ಅನ್ಯಾಯ ಆಗಿದೆ ಅಂತಂದರೆ, ಇನ್ನು ಸಾಮಾನ್ಯ ಪ್ರಜೆಗಳಿಗೆ ಯಾವ ರೀತಿ ನ್ಯಾಯ ಸಿಗತ್ತೆ ಪೊಲೀಸ್ ಠಾಣೆಗಳಲ್ಲಿ? ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಭ್ರಷ್ಟ ಪೊಲೀಸ್ ಠಾಣೆಗಳಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಇದು ಕಂಡು ಬರ್ತದೆ. ಮುನಿರತ್ನಪ್ಪ ಅವರು ಬಂದು ಅವರ ಮಗನ ಜೊತೆ ಬಂದಿರುವಾಗ ನನಗೆ ಯಾಕೋ ಬೇಜಾರಾಯಿತು, ಏನು ವಿಚಾರ ನೋವಿನ ಸಂಗತಿ ಗೊತ್ತಾಯಿತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಯಾವುದೇ ಪ್ರಜೆಯಾಗಲಿ ಪೊಲೀಸ್ ಠಾಣೆಗೆ ಅವರು ಹೋದ ಕೂಡಲೇ ಅವರಿಗೆ ಕೂಡಲೇ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ಇಲ್ಲ ಅಂತಂದ್ರೆ ಅದ್ರ ವಿರುದ್ಧವಾಗಿ ಕಮಿಷನರಿಗೆ, ಡಿ ಜಿಗೆ ನಾನೇ ಡೈರೆಕ್ಷನ್ ಕೊಡಿಸ್ತೇನೆ. ಹೈಕೋರ್ಟಲ್ಲಿ ಅಥವಾ ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ ಬೇಕೋ ಮಾಡಿಸೋ ಕೆಲಸ ಮಾಡ್ತೇನೆ ಅಂತ ಈ ಮೂಲಕ ಭರವಸೆ ಕೊಡ್ತೇನೆ. ಮುನಿರತ್ನಪ್ಪ ಅವರೇ,
ಮತ್ತು ಪೆನ್ಷನ್ ಕಟ್ ಮಾಡ್ತೀನಿ ಅಂತಾರಲ್ಲ ಸರ್, ನಾನು ಸಾಯೋ ಗಂಟ ತಿನ್ನೋದಕ್ಕೆ ನಾನು ಕೆಲಸ ಮಾಡಿರೋದಕ್ಕೆ ನನಗೆ ಪೆನ್ಷನ್ನು ಅದನ್ನೇ ಕಟ್ ಮಾಡ್ತೀನಿ, ನೀ ನಿನಗೆ ರಿಪೋರ್ಟ್ ಹಾಕಿ ಅಂದರೆ ನಾನು ನಾನು ಏನು ಮಾಡಿ ಮಾಡಬಾರ್ದು, ತಪ್ಪು ಮಾಡಿದ್ದೀನಿ ನಾನು.
ಪೊಲೀಸ್ ಇನ್ಸ್ಪೆಕ್ಟರು ಹೇಳಿ. ಹ್ಞೂ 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 ಕೇಳಿದ್ರಾ ಹಂಗೆಂತ?
ಅವರು ಅವರು ಕಂಪ್ಲೇಂಟ್ ಸುಳ್ಳು ಕಂಪ್ಲೇಂಟ್ ತೊಗೊಂಡ್ಬಿಟ್ಟು ನಿನಗೆ ಒಳಗಡೆ ಬೇಲೆ ಬೇಲೆ ಸಿಕ್ಕಬಾರ್ದು ನಿನಗೆ, ಬೇಲೆ ಸಿಕ್ಕಬಾರ್ದು ನಿನಗೆ ಅಂತ ಕಂಪ್ಲೇಂಟ್ ಇದು ಮಾಡ್ತೀನಿ. ನನ್ನ ಕಷ್ಟಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರ ತಾಯಿ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ನಿನ್ನ ಪೆನ್ಷನ್ ಕಟ್ ಮಾಡ್ತೀನಿ ಅಂಥೇಳಿ ನನಗೆ ನೋವು ಆಗಿ ನಾನು ಸ್ವಲ್ಪ ಸಾಯ್ಬೇಕಂತ ಸ್ಥಿತಿ ಬಂದಿದೆ ಸರ್ ನನಗೆ. ಯಾಕಂದರೆ ಇಷ್ಟು ವರ್ಷ ಮಾಡಿ ನನ್ನ ಸರ್ವಿಸ್ ನನ್ನ ಸರ್ವಿಸ್ನಲ್ಲಿ ನಾನು ಇಷ್ಟು ಕಷ್ಟ ಯಾವತ್ತೂ ನೋವು ಪಟ್ಟಿಲ್ಲ. ಆದರೆ ಈಗ ನನಗೆ ನಿದ್ದೆ ಇಲ್ಲ, ಏನೂ ಇಲ್ಲ, ನಾನು ಮಾಡಬಾರ್ದು ಏನೂ ಮಾಡಿಲ್ಲ ನಾನು. ಅಂಥದ್ದು ಸುಳ್ಳು ಕಂಪ್ಲೇಂಟ್ ತೊಗೊಂಡು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಅಂದರೆ ಆಯಮ್ಮನಂದ ಅವ್ರ ತಾಯಿ ಕಡೆಯಿಂದ, ಚಂದ್ರಮ್ಮ ಅಂತೇಳಿ, ಚಂದ್ರಮ್ಮ ನಾದಿನಿ, ನನ್ನ ತಮ್ಮನ ಹೆಂಡ್ತಿ, ತಮ್ಮನ ಹೆಂಡ್ತಿ.
ಯಾರಿಂದ ಸುಳ್ಳು ಕಂಪ್ಲೇಂಟ್ ತೊಗೊಂಡ್ರು? ತಾಯಿ ಹೆಸರೇನು? ಚಂದ್ರಮ್ಮ ಅವರು ನಿಮ್ಮ ತಾಯಿ ತಮ್ಮನ ಹೆಂಡತಿ.